ಕರ್ನಾಟಕ ರಾಜ್ಯ ರೈತ ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ
ಇವತ್ತು ಅರಸೀಕೆರೆ, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ನಲ್ಲಿ ಇವತ್ತು ಇಡೀ ಈ ತಾಲೂಕಿನ ರೈತರಿಗೆ ಆಗ್ತಾ ಇರುವಂತ ಒಂದು ಘೋರ ಅನ್ಯಾಯ. ಈಗಾಗಲೇ ಹಿಂದೆ ಇದ್ದಂತ ಸರ್ಕಾರಗಳು ಕರೆಂಟನ್ನು ಉಚಿತವಾಗಿ ಕೊಡ್ತಿತ್ತು, ಟಿ ಸಿಲಿ ಸರ್ಕಾರವೇ ಭರಿಸ್ತಿತ್ತು. ಆದ್ರೆ ಇವತ್ತಿನ ಸರ್ಕಾರ ಒಂದ್ ಲಕ್ಷನ ಎಪ್ಪತ್ತೈದು ಸಾವಿರನ ಆ ಕೆವಿ ಕೆವಿಗಳ ಮೇಲೆ ಇಷ್ಟು ಕೆವಿ ಇಷ್ಟು ಕೆವಿ ಇಷ್ಟು ದುಡ್ಡು ಅಂತ ಹೇಳಿ ಈ ಸರ್ಕಾರ ಏನು ಆದೇಶ ಹೊರಡಿಸ್ತದೆ, ಆ ವಿರುದ್ಧ ಈ ಜಿಲ್ಲಾಡಳಿತದ ವಿರುದ್ಧ ಈ ರಾಜ್ಯ ಸರ್ಕಾರದ ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರ ಖಾತೆ ವಿರುದ್ಧ ಇವತ್ತು ಈ ಗಂಡುಗಟ್ಟಿನವರು ಹಾಸನ ಜಿಲ್ಲೆಯಿಂದ ಈ ದೇಶಕ್ಕೆ ಹೆಮ್ಮೆಯ ಸುಪುತ್ರರು ಕೊಟ್ಟಂತ ಈ ಮಣ್ಣಿನ ಈ ದೇಶದ ಒಬ್ಬ ರೈತನ ಮಗ ಈ ದೇಶಕ್ಕೆ ಹೆಮ್ಮೆಯ ಪುರಾವೆ ಕೊಟ್ಟಂತ ಭೂಮಿಯಿಂದ ಇವತ್ತು ಹೋದನ್ನ ಕರ್ನಾಟಕ ರಾಜ್ಯ ಸಂಘ ರೈತ ಬಣ ಚಳವಳಿಯನ್ನು ಶುರು ಮಾಡುತ್ತೆ ಬಂಧುಗಳು. ಈ ದೇಶದ ಒಬ್ಬ ಪ್ರಧಾನಿ ಪ್ರಧಾನಿಗಳಾದಂತ ಸನ್ಮಾನ್ಯ ದೇವೇಗೌಡರ ಜಿಲ್ಲೆಯಿಂದ ಮಾಡಿರುವಂತಹ ಹೋರಾಟ, ಒಬ್ಬರು ರೈತ ಕುಲದಲ್ಲಿ ಹುಟ್ಟು ಈ ದೇಶದ ಪ್ರಧಾನಿಯಾಗಿರುವಂತಹ ಒಂದು ಜಿಲ್ಲೆಗೆ ರೈತರಿಗೆ ಆಗ್ತಾರಂತ ಅನ್ಯಾಯವನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ನಮ್ಮ ಏನು ಈ ರಾಜ್ಯದಲ್ಲಿ ಹೋರಾಟ ಒಗ್ಗಟ್ಟು ಚಳವಳಿ ಶುರುವಾದಂತ ಒಂದು ಗಂಡುಗಟ್ಟು ನಾಡಿನಿಂದ ಬಂದಿರುವಂತ ರಾಜ್ಯ ಕರ್ನಾಟಕ ರಾಜ್ಯ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತ ವೀರಪ್ಪ ಜೋಶಿರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಸಭೆಯ ಮುಖಾಂತರ ಸ್ವಾಗತವನ್ನು ಬಯಸ್ತೇನೆ ಬಂದವರು. ಹಾಗೂ ಚಾಮರಾಜನಗರ ಜಿಲ್ಲೆಯಿಂದ ಬಂದಿರುವಂತ
ಎಲ್ಲ ಒಂದ್ಸಲಿ ಜೈಕಾರ ಹಾಕಿ ನೋಡ, ಹೆಂಗ್ ಹಾಕ್ತೀರಾ?
ಸಂಘಕ್ಕೆ, ರೈತ ಬಣಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕೆಇಬಿ ಅಧಿಕಾರಿಗಳಿಗೆ, ಭ್ರಷ್ಟ ಕೆಇಬಿ ಅಧಿಕಾರಿಗಳಿಗೆ,
ಹಾ, ಬರಕಿಲ್ಲ ಬರಕಿಲ್ಲ ಬರಕಿಲ್ಲ, ಹೂವು ಆಗಿಲ್ಲ ಅಣ್ಣ, ಸರಿ ಹೋಗುತ್ತೆ.
ಕೆಇಬಿ ಗುತ್ತಿಗೆದಾರರಿಗೆ.
ಏ, ಸ್ವಲ್ಪ
ಜೈ ಕಿಸಾನ್, ಜೈ ಕಿಸಾನ್,
ಜೈ ಜವಾನ್, ಜೈ ಜವಾನ್.
ಬನ್ನಿ ಬನ್ನಿ ಬನ್ನಿ.
ಜೈ ಕಿಸಾನ್.
ರೈತ ಸಾಲಗಾರನಲ್ಲ.
ಸರ್ಕಾರದ ಹಾಕಿದ್ದಾರೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಜವಾನ್. ವಿದ್ಯುತ್ ಇಲಾಖೆ ಅಧಿಕಾರಿಗಳು ರೈತರಿಗೆ ನೀಡುತ್ತಿರುವ ಕಿರುಕುಳದ ವಿರುದ್ಧ ಈ ದಿನ ಪ್ರತಿಭಟನೆಯನ್ನ ಸೆಸ್ಕಾಂ ಕಚೇರಿಗೆ ಧಿಕ್ಕಾರವನ್ನು ಕೂಗುವ ಮುಖಾಂತರ ಮುತ್ತಿಗೆಯನ್ನು ಹಾಕಿ
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇವತ್ತು ಕೊರೋನಾ ಅಂತ ಅಂದ್ಬಿಟ್ಟು ಇದೇ ಅಧಿಕಾರಿಗಳು ಒಂದು ವರ್ಷ ಮನೆಯಿಂದ ಹೊರಗಡೆ ಕಳೆಯಲಿಲ್ಲ, ಎಲ್ಲ ಒಳಗಡೆ ಕೂತ್ಕೊಂಡು ನೆಮ್ಮದಿಯಾಗಿದ್ರು.
ಏಕ ಏಕ ಆಫ್ ಮಾಡು.
ನಾವು ರೈತರು ಏನ್ ಮಾಡೋದು ಅಂತ ಹೇಳಿದ್ರೆ ಇವ್ರಿಗೆ ಅನ್ನ ಹಾಕ್ದೋ. ಯಾವ ರೀತಿ ಅನ್ನ ಹಾಕ್ದೋ? ನಮಗೆ ರೈತರಿಗೆ ಕೊರೋನಾ ಬರೋದಿಲ್ಲ. ನಾವು ಹೋಗಿ ಗದ್ದೆಯಲ್ಲಿ ದುಡಿಮೆ ಮಾಡಿ ಅಕ್ಕಿ ಬೆಳೆದು, ತರಕಾರಿ ಬೆಳೆದು, ದನ ಮೇಯಿಸಿ ಹಾಲು ಕರೆದು ಇವ್ರಿಗೆ ಹಾಲು ಕೊಟ್ಟು ಅನ್ನ ಹಾಕಿ ಇವ್ರನ್ನ ಬೆಳೆಸ್ತೋ. ನಾವು ರೈತರು ಏನ್ರಿ ಸಿಗೋದು ನಿಮ್ಗೆ? ನೀವ್ ಯಾರ್ರಿ ನಮ್ಗೆ? ನೀವು ಅಧಿಕಾರಿಗಳು, ನಮ್ಮ ಗುಲಾಮರು ನೀವು. ನಾವು ಹೇಳ್ದಂಗೆ ನೀವು ಕೆಲಸ ಮಾಡ್ಕೊಂಡಿರ್ಬೇಕು. ನಮ್ಗೆ ನಿಮ್ಗೆ ಬೆಳೆದ ಅನ್ನ ಹಾಕಕ್ಕೆ ನಮ್ಗೆ ಟಿ ಸಿ ಹಾಕೊಡಕ್ಕಿಲ್ವಂತೆ. ಏನ್ ನಿಮ್ಮ ಅಪ್ಪನ ಮನೆ ತರ್ತೀರೇನ್ರಿ? ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕಲ್ರಿ ನೀವು. ನಿಮ್ಗೆ ಅದಕ್ಕೆ ಕರ್ರಿ ಇದಕ್ಕೆ ಕೂರ್ತಿರೋದ್ರಿಂದ ನಾವು ನಾವು ಬಂದು ರೈತರು ಅನ್ನ ಹಾಕೋ ರೈತರು ಇಲ್ಲಿ ಕೂರ್ಬೇಕಂದ್ರೆ ನಿಮ್ಮ ಇದರಲ್ಲಿ ಆಫೀಸಲ್ಲಿ ನಮ್ಮನೆ ಹತ್ರ ನೀವು ಬರ್ಬೇಕು, ನಿಮ್ಗೆ ಅನ್ನ ಹಾಕ್ತಾರೋ ನಾವು. ಅರ್ಥ ಮಾಡ್ಕೊಳ್ಳಿ. ಇನ್ಮೇಲಾದ್ರೂ ಯಾವುದೇ ಅಧಿಕಾರಿಗಳಾದ್ರೂ ಕೂಡ ಎಚ್ಚೆತ್ಕೊಂಡು ಇನ್ನು ಮುಂದೆ ನಮ್ಮ ರೈತರಿಗೆ ಯಾವುದೇ ಒಂದು ತೊಂದರೆ ಕೊಟ್ಟರು ಕೂಡ ಉಗ್ರವಾದ ಹೋರಾಟವನ್ನ ಮಾಡಕ್ಕೆ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ನಾವು ಉಗ್ರ ಹೋರಾಟ ಮಾಡಕ್ಕೆ ತಯಾರಿದ್ದೀವಿ. ಇವತ್ತಿನ ದಿನ ನಾವು ನಿಮ್ಮ ಆಫೀಸ್ ಮುಂದೆ ಧರಣಿ ಕೂತಿದ್ದೀವಿ. ಎಚ್ಚರಿಕೆ ಗಂಟೆ ಇದು ನಿಮಗೆ, ಅರ್ಥ ಮಾಡ್ಕೊಳ್ಳಿ. ಮುಂದೆ ಆದ್ರೂ ನೀವು ಎಚ್ಚೆತ್ಕೊಂಡು ನಮ್ಗೆ ಎಲ್ಲೆಲ್ಲಿ ನಮ್ಮ ರೈತರಿಗೆ, ನಿಮ್ಗೆ ಅನ್ನ ಹಾಕುವಂತ ರೈತರಿಗೆ ಎಲ್ಲೆಲ್ಲಿ ಅನುಕೂಲ ಬೇಕು ಅಲ್ಲಿ ಹೋಗಿ ಟಿ ಸಿ ಬೇಕು, ನಿಮ್ಗೆ ಏನ್ ಬೇಕಪ್ಪ ಅಂತ ಹೇಳಿ ಮನೆ ಬಾಗಿಲು ಹೋಗ್ಬೇಕಂದ್ರೆ ನೀವು ನಿಮ್ಗೆ ಅನ್ನ ಹಾಕ್ತಾರ್ರಿ ನಾವು. ಇನ್ನು ಮುಂದಾದ್ರು ಎಚ್ಚರಿಕೆ.
ಗಳನ್ನು ಬರ್ಸಿದ್ದಾರೆ. ಅದಕ್ಕೆ ಸುಮಾರು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಹಣ ಪಡೆದು ಗುತ್ತಿಗೆದಾರರು ಮತ್ತಿನ್ನ ಅಧಿಕಾರಿಗಳು ಹಣ ಪಡೆದು ರೈತರಿಗೆ ಟಿ ಸಿಯನ್ನು ಇಟ್ಟುಕೊಟ್ಟಿದ್ದಾರೆ.
ಆದ್ದರಿಂದ ಅವರಿಗೆ ಬಿಲ್ ಇದನ್ನು ನಂಬರ್ ಅನ್ನು ಕೊಟ್ಟಿಲ್ಲ. ಕಂಬ ಹಾಕಿದ್ದಾರೆ, ಟಿ ಸಿ ಆಗಿದೆ, ಚಾರ್ಜ್ ಆಗಿದೆ, ಎಲ್ಲ ಆಗಿದೆ. ಈಗ ರೈತರು ಬೆಳೆ ಹಾಳಾಗಿ ಹೋಗ್ತಾ ಇದೆ. ಟಿ ಸಿ ಏನಾಗಿದೆ ಹೋಗಿದೆ, ಟಿ ಸಿ ಹಾಳಾಗಿ ಹೋಗಿದೆ ಆಲ್ರೆಡಿ. ಅದಕ್ಕೆ ಆ ರೈತರು ಬಂದು ಮನವಿ ಮಾಡ್ಕೊಂಡಾಗ ನಮ್ಗೆ ಟಿ ಸಿ ಕೊಡಿ ಅಂತಂದ್ರೆ ಈ ರೈತರು ಅಧಿಕಾರಿಗಳು ಏನಾಗಿದೆ, ಕೆ ಬಿ ಅಧಿಕಾರಿಗಳು ಟಿ ಸಿ ರೈತರಿಗೆ ಕೊಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಅದು ದಾಖಲಾತಿಗಳೇ ಇಲ್ಲ. ಆಫೀಸ್ ಒಳಲ್ಲಿ ಬೆಸ್ಕಾಂ ಇದರಲ್ಲಿ ಆಫೀಸ್ ಒಳಗಡೆ ದಾಖಲಾತಿಗಳಿಲ್ಲ ರೈತರದು. ಆದ್ರಿಂದ ಏನಾಗಿದೆ, ಬಿಲ್ಲು ಇಲ್ಲ, ಏನೂ ಇಲ್ಲ. ರೈತರು ದುಡ್ಡು ಕಟ್ಬಿಟ್ಟು ಆರಾಮ ಮನೇಲಿದ್ದಾರೆ. ಅದನ್ನ ಕೇಳಿ ರೈತರು ಬಂದು ಕೇಳಿದ್ರೆ ನಮ್ಮ ದಾಖಲಾತಿಗಳು ತಗೊಂಬನ್ನಿ, ನಂಬರ್ ತಗೊಂಬನ್ನಿ, ಟಿ ಸಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಬರೋವರೆಗೂ, ನಮ್ಮ ಶಾಸಕರು ಬರೋವರೆಗೂ ಈ ಧರಣಿಯನ್ನು ಯಾವುದೇ ಕಾರಣಕ್ಕೂ ನಾವು ವಾಪಸ್ ತಗೊಳ್ಳೋದಲ್ಲ. ಧರಣಿ ಹೋರಾಟ ಇದ್ದೇ ಇರುತ್ತೆ. ತಾಲೂಕು ದಂಡಾಧಿಕಾರಿಗಳು ಬರಬೇಕು, ಆ ಬೆಸ್ಕಾಂ ಯಾರು ಅಧಿಕಾರಿ ಇದ್ದಾರೆ ಅವರು ಬರಬೇಕು. ಎಲ್ಲ ಬಂದು ಈ ನಮ್ಮ ಮನವಿಯನ್ನು ಸಲ್ಲಿಸಿ ನನಗೆ ಗಡುವು ಕೊಡಬೇಕು, ಇಷ್ಟು ದಿನದೊಳಗಡೆ ನಿಮ್ಮ ರೈತರ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು ಮನವಿ ಕೊಡಬೇಕು. ಗುತ್ತಿಗೆದಾರರು ಉಮೇಶ್ ಅಂತ ಇದ್ದಾರೆ, ನಮ್ಮ ರೈತರ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟು ಆ ದಾಖಲಾತಿ ಕೊಡ್ತಾ ಇಲ್ಲ. ಸುಮಾರು ಸರಿ ಬಂದು ಕೇಳಿದ್ರು ಹರಿಸ್ವಾಮಿ ಅಂತ ಒಬ್ರು ಇದ್ದಾರೆ, ಆಮೇಲೆ ಪರಮಶಿವ ಪರಮಶಿವನ ಅಂತ ಇದ್ದಾರೆ, ಸುನಿ ಅಂತ ಇದ್ದಾರೆ. ಅವರು ದಾಖಲಾತಿ ಕೇಳಿದ್ರೆ ದಾಖಲಾತಿ ಒದಗಿಸ್ಕೊಡ್ತಾ ಇಲ್ಲ. ಹಣ ಪಡೆಯಕ್ ಮಾತ್ರ ಬೇಕಾಗುತ್ತೆ ರೈತರ ಕಡೆಯಿಂದ, ರೈತರಿಗೆ ದಾಖಲಾತಿ ಕೊಡಕ್ಕಾಗಲ್ಲ. ಅಧಿಕಾರಿಗಳ ಹತ್ರ ಕೇಳಿದ್ರೆ ಹತ್ರ ಯಾವ ದಾಖಲಾತಿ ನಾನು ಕೊಡಲ್ಲ ಅಂತ ಹೇಳ್ತಾರೆ. ಆದ್ರಿಂದ ನಮ್ಮ ಇಂಗಳಗುಪ್ಪೆ ಕೃಷ್ಣೇಗೌಡರು ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ರೈತ ಎಲ್ಲ ಹೋರಾಟಗಾರರ ಕಡೆಯಿಂದ ನಾವು ಈ ಮುಷ್ಕರವನ್ನು ವಾಪಸ್ ಪಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಮುಂದೂಡ್ತೀವಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಎಂತ ಅಧಿಕಾರಿ ಯಾರೇ ಬರ್ಲಿ ಈ ಮುಷ್ಕರ ಇಲ್ಲಿಂದ ಎದ್ದೋಗೋದಿಲ್ಲ. ನಮ್ ಡಿ ಸಿ ಪರವಾಗಿ ಬರಬೇಕು. ಇಲ್ಲೇ ಈ ಸಮ್ಮುಖದಲ್ಲಿ, ನಮ್ಮ ಸಭೆ ಸಮ್ಮುಖದಲ್ಲಿ ರೈತರಿಗೆ ಏನಾಗಬೇಕು ಅಂದ್ರೆ ನ್ಯಾಯ ಕೊಡಿಸೋವರೆಗೂ ಈ ಮುಷ್ಕರವನ್ನು ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರವಾಗಿ ಮಾತನಾಡಿ ಜೈ ಜವಾನ್, ಜೈ ಜವಾನ್. ನೀತಿ ಕೆಟ್ಟ ಸರ್ಕಾರಕ್ಕೆ, ನೀತಿ ಕೆಟ್ಟ ಸರ್ಕಾರಕ್ಕೆ.
ಈ ಸಮಸ್ಯೆ ಆಗಿದೆ. ಏನಕ್ಕೋಸ್ಕರ ರೈತರಿಗೆ ಸಮಸ್ಯೆ ಕೊಡ್ತಾ ಇದ್ದೀರಿ? ನಾವೇನು ನಿಮ್ಗೆ ಅನ್ನ ಕೊಡ್ತಾ ಇದೀವಿ ಅಂದ್ರೆ, ನಾವಿಲ್ಲ ಅಂದ್ರೆ ಯೋಧ ಇಲ್ಲ ಅಂದ್ರೆ ಸರ್ಕಾರನೇ ಇಲ್ಲ, ಈ ವಿಶ್ವನೇ ಇಲ್ಲ, ಪ್ರಪಂಚ ಇಲ್ಲ. ಜೊತೆಗೆ ರೈತ ರೈತ ಯೋಧ ಇಬ್ರು ಇಲ್ಲ ಅಂದ್ರೆ ಈ ವಿಶ್ವನೇ ಇಲ್ಲ. ಅದನ್ನು ತಿಳ್ಕೋಬೇಕು ಶಿವಲಿಂಗೇಗೌಡ್ರೆ. ವಿಧಾನಸೌಧದಲ್ಲಿ ನೇರವಾಗಿ ಗಂಟ ಕೊಟ್ಟು ಮಾತಾಡ್ತಕ್ಕಂಥ ಶಿವಲಿಂಗೇಗೌಡರು ಒಂದು ಮಾತು ಕೇಳ್ತೀನಿ, ಏನಕ್ಕೆ ಈ ಕ್ಷೇತ್ರದ ಸಮಸ್ಯೆ ನೀವು ಮಾಡಿಸ್ತಾ ಇಲ್ಲ? ಏನಕ್ಕೆ ರೈತರಿಗೆ ನೀವು ತೊಂದರೆ ಕೊಡ್ತಾ ಇದ್ದೀರಿ? ಈ ಅಧಿಕಾರಿಗಳಿಗೆ ಯಾಕೆ ಬುದ್ಧಿ ಹೇಳ್ತಾ ಇಲ್ಲ ನೀವು? ದಯವಿಟ್ಟು ಈ ಕ್ಷಣದಲ್ಲೇ ಈಗ ನಾವು ಮಂಡ್ಯದಿಂದ ಮಾಡ್ಬೇಕು, ಚಳವಳಿ ಮಾಡ್ಬೇಕಂತ ಇಲ್ಲ. ಇಲ್ಲಿ ಮಂಡ್ಯದಿಂದ ಈ ಒಂದು ಹಾಸನಕ್ಕೆ ಚಳವಳಿ ಮಾಡ್ಬೇಕಂತ ಸಮಸ್ಯೆ ಇಲ್ಲ. ನೀವು ನೇರವಾಗಿ ರೈತರಿಗೆ ಅವಕಾಶ ಮಾಡಿಕೊಟ್ಟು ರೈತರಿಗೆ ಒಳ್ಳೇದು ಮಾಡಿದ್ರೆ ಯಾವುದೇ ಕಾರಣ ಕೂಡ ಬರ್ಬೇಕಾದಿಲ್ಲ. ದಯವಿಟ್ಟು ಈ ಅಧಿಕಾರಿಗಳಿಗೆ ಸರಿಯಾದ ಬುದ್ಧಿ ಹೇಳಿ. ಈ ಕ್ಷಣದಲ್ಲಿ, ಈ ಘಟ್ಟದಲ್ಲೇ ಟಿ ಸಿನ ಅಳವಡಿಕೆ ಮಾಡ್ಕೊಳ್ಳಿ, ರೈತರು ಬೆಳೀಲಿ.
ಆ ಅವರು ಪಾಪ ಅನ್ನ ನೀರು ಬಿಟ್ಟು ಬೆಳಿತಾರೆ, ಅನ್ನ ನೀರು ಬಿಟ್ಟು ಹಾಲು ಕರೀತಾರೆ, ಬೆಳೆ ಬೆಳೀತಾರೆ. ಅವರಿಗೆ ನೀರಿಲ್ಲ ಅಂತಾನೆ ಬೆಳೆ ಬೆಳೆದು ನಿಮ್ಗೆ ಎಲ್ಲಿ ಕೊಡ್ತಾರೆ ಹಾಲನ್ನ? ದಯವಿಟ್ಟು ಶಿವಲಿಂಗ ಕೊಟ್ಟು ಮನವಿ ಮಾಡಿ ಹೇಳ್ತೀನಿ, ಇವತ್ತು ಈ ಕ್ಷಣದಲ್ಲಿ ನಿಮ್ಮ ಈ ಬೆಸ್ಕಾಂ ಅಧಿಕಾರಿಗಳಿಗೆ, ಯಾವುದೇ ಅಧಿಕಾರಿಗಳಿಗೆ ಆಗಲಿ, ನೀವು ಒಂದು ಅವ್ರಿಗೆ ಎಚ್ಚರಿಕೆ ಗಂಟೆ ಕೊಟ್ಟು ಈ ಕ್ಷಣದಲ್ಲಿ ಅವರ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಎಂ ಎ ಚಂದ್ರಶೇಖರ್ ರಾಜಕೀಯ ವರಿಷ್ಠರು.
ಅಧಿಕಾರಿಗಳಿಗೆ, ನೀತಿ ಕೆಟ್ಟ ಸರ್ಕಾರಕ್ಕೆ, ಈ ಎಂ ಎನ್ ಶರ್ಮ ಸರ್ಕಾರಕ್ಕೆ ಈ ಎರಡು ಮಾತನ್ನು ನಾವು
ಎಲ್ಲ ಪ್ರತಿಯೊಂದು ಏನ್ ಎಸ್ಟಿಮೇಷನ್ ಆಗಿ ಎಲ್ಲ ಕೆಲಸಗಳು ಆಗಿರುತ್ತೆ, ಎಲ್ಲ ಕೆಲಸ ಎಲ್ಲ ಮುಗಿದು ಹೋಗಿರುತ್ತೆ. ನಮ್ದಲ್ಲಿ ದುಡ್ಡೆಲ್ಲ ಕಟ್ಟಿಸಿ ವರ್ಕರ್ ಆಗಿ ರಿಜಿಸ್ಟರ್ ಆಗಿ ಫೈಲು ಪ್ರತಿಯೊಂದು ಎಲ್ಲ ಕೆಲಸ ಮುಗಿದೋಗಿ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟೆಡ್ ಆಗಿ ಟಿ ಎಚ್ ಸಿ ಎಲ್ಲ ಕಂಪ್ಲೀಟೆಡ್ ಆಗಿ ವರ್ಕ್ ಎಲ್ಲ ಮುಗಿದೋಗಿದ್ದು ಮುಗಿದೋಗಿರುತ್ತೆ. ಮುಗಿದೋದಾದ್ಮೇಲೆ ಟಿ ಸಿ ಚಾರ್ಜ್ ಆಗೋ ಪ್ರೋಸೆಸ್ ಇರುತ್ತೆ. ಎಲ್ಲ ಮುಗಿದೋಗಿ ಇವಾಗ ಆರ್ ಎಂ ನಂಬರ್ ಆಗಿಲ್ಲ ಅಂತ ಹೇಳಿ ನಮ್ಮ ರಾಜ್ಯ ಕೃಷ್ಣೇಗೌಡರು ಹೇಳ್ತಾ ಇದ್ದಾರೆ. ಅದಕ್ಕೆ ಸರಿಪಡಿಸಿಕೊಡೋಣ, ನಮ್ದು ಸಂಘ ಅಂತ. ಅದಕ್ಕೆ ಲೆಟರ್ ಕೊಟ್ರೆ ನಾವು ಏನ್ ಅದಕ್ಕೆ ಸಂಬಂಧಪಟ್ಟಂಗೆ ಅದ ನೋಡಿ ಅವ್ರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡ್ತೀವಿ. ಪ್ರತಿಯೊಂದು ಉಮೇಶ್ ಅವರು ನಮ್ಗೆ ಹೇಳಿದ್ದಾರೆ, ತಗೊಬನ್ನಿ. ಪ್ರತಿಯೊಂದು ಎಲ್ಲ ಹತ್ರ ಒಂದು ದಾಖಲಾತಿ ಇದೆ,
ಯಾವಾಗ ಮಾಡ್ತೀರಪ್ಪ?
ಕೊಡಿ ಕೊಡಿ. ಇವ್ರು ದಾಖಲಾತಿ ಸರ್.
ಯಾವಾಗ ಮಾಡ್ತಾರೆ ಹೇಳಿ ಫಸ್ಟ್. ಯಾವಾಗ ಮಾಡ್ತೀರಿ ನೀವು ಹೇಳಿ ಮೊದ್ಲೇ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಇವ್ರೇ ಏ ಬ್ರದರ, ಏ ಬ್ರದರ, ಏ ಬ್ರದರ, ಏ ಕೇಳಿಲ್ಲ ರೇ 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 ಇವ್ರ, ಏ ಬರ್ರಿ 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 ಏ ಬರ್ರಿ ಬರ್ರಿ.
ನಿಮ್ಮನೆ
ನಿಮಗೆ ನನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ಲ ಕರೆಸ್ರಿ ನಿಮ್ಮ ಅಧಿಕಾರಿನ, ಕರೆಸ್ರಿ. ಎತ್ತಿನೊಳನ ಬಂದಿಗಳನ್ನ ಯಾರ ಕಟ್ಟಿದ್ರಂದ್ರೆ ಏ ಮೈಸೂರು ಮಹಾರಾಜರು ಹೊರತುಪಡಿಸಿ ಈ ದೇಶದ ಪ್ರಧಾನಿನ, ಈ ರಾಜ್ಯದ ಮುಖ್ಯಮಂತ್ರಿ ಯಾವ ಕನ್ನ ಮಾಡಿ ಕಟ್ಟಿ ಕಟ್ಟಿದ್ರಂದ್ರೆ ಏನ್ ಎತ್ತಿನೊಳ, ಏನ್ ಎತ್ತಿನೊಳ ಗೊತ್ತು ರೀ? ಮಿನಿಸ್ಟರ್ ಪ್ರೋಗ್ರಾಮ್ಗೆ ನಿಮ್ ಕೆ ಪಿ ನಿಮ್ಗೂ ಏನ್ರಿ ಸಂಬಂಧ? ನೀವು ನೀರಾವರಿ ಯಾಕೆ ಹೋಗ್ತಾರೆ? ನಿಮ್ಗೆ ಏನ್ರಿ ಕೆಲಸ? ಸರಿ ಸರ್, ಸರಿ ಸರ್, ತಮ್ಮ ಬಗ್ಗೆ ನಮ್ಗೆ ಗೌರವ ಅದೇ. ಕರ್ಸಿ ಸರ್. ಈಗ ಈ ರೈತರಿಗೆ ಮೂರು ಜನ ರೈತರಿಗೆ ಅನ್ಯಾಯ ಆಗಿದೆ ಇಪ್ಪತ್ತೊಂದನೇ ಇಸ್ವಿಯಿಂದ.
ಯಾರು ಹೇಳ್ಬೇಡ್ರಿ,
ಇಲ್ಲ ಎಷ್ಟು ದಿನ ಬಗೆಹರಿಸ್ಕೊಡ್ತೀರಿ? ಬಗೆಹರಿಸ್ಕೊಡ್ತೀರಾ ಇಲ್ವಾ? ಅಷ್ಟು ಹೇಳ್ರಿ. ಎಷ್ಟು ದಿನ ಬಗೆಹರಿಸ್ಕೊಡ್ತೀರಿ ಹೇಳ್ರಿ? ಏ ಕೊಡ್ರಿ ಅದೆಲ್ಲ ಎಲ್ರಿ ಮೆಮೊರಮ್ಮ ನೋಡಿ ಹೇಳ್ರಿ ಸಮಸ್ಯೆ.
ಅದೆಲ್ಲ ಮೆಮೊರಿ ಕೊಡ್ರಿ. ಇರೋ ಒಂದ್ ನಿಮಿಷ.
ಇಲ್ಲ
ನಮಸ್ಕಾರ. ಈ ಒಂದು ವಿಷಯದಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರಾದ ದಯಾನಂದ್ ಅವರು ಲಾಸ್ಟ್ ಟೈಮ್ ಒಂದು ಬಂದು ಮನವಿ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವೆಲ್ಲ ಪರಿಶೀಲನೆ ಮಾಡಿದೀವಿ. ಪರಿಶೀಲನೆ ಮಾಡಿದ್ರೆ ಒಂದು ಐದು ಪರ್ಟಿಕ್ಯುಲರ್ ಕೇಸ್ ಹೇಳಿದ್ರು, ಆರ್ ನಂಬರ್ ಕೊಟ್ಟಿಲ್ಲ ಅಂತ ಹೇಳಿ. ಇದೆಲ್ಲ ಇಪ್ಪತ್ತೊಂದು ಇಪ್ಪತ್ತನೇ ಇಸ್ವಿದು. ಆದ್ರೂ ಕೂಡ ನಾನು ಒಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ ನಿಮ್ಗೆ ಸಂಬಂಧ ಇಲ್ಲ ಅಂತ ಹೇಳಂಗಿಲ್ಲ, ಆದ್ರೂ ಕೂಡ ನಾನು ಬಗೆಹರಿಸ್ಕೊಡ್ತೀನಿ. ಇದ್ರಲ್ಲಿ ಏನಾಗಿದೆ, ಎರಡು ಆಲ್ರೆಡಿ ಆರ್ ನಂಬರ್ ಆಗಿದೆ, ಅದನ್ನ ಇವಾಗಲೇ ಬೇಕಾದ್ರೂ ಕೊಡ್ತೀವಿ. ಈಗ ಇನ್ ಮೂರಕ್ಕೆ ಆರ್ ನಂಬರ್ ಆಗಿಲ್ಲ ಅದು. ಬಟ್ ಅವ್ರಿಗೆ ರೈತರಿಗೆ ಏನು ಅನ್ಯಾಯ ಆಗಿಲ್ಲ. ಅದ್ರಲ್ಲಿ ಅವ್ರಿಗೆ ಟಿ ಸಿ ಆಗಿದೆ, ಕರೆಂಟ್ ಇದೆ, ಓಡ್ತಾ ಇದೆ, ಎಲ್ಲ ಓಡ್ತಾ ಇದೆ. ಸರಿ,
ಎರಡು ನಂಬರ್ ಆರು ನಂಬರ್ ತೋರಿಸ್ರಿ ಕೊಡ್ರಿ, ರೈತರು ಪ್ರೊಡ್ಯೂಸ್ ಮಾಡ್ರಿ.
ಇಲ್ಲ ಗಂಗಾಧರಯ್ಯ ಚಂದ್ರೇಗೌಡ ಮೂವತ್ತೊಂಬತ್ತು ಐನೂರ ಏಳು,
ಯಾರೀ ಗಂಗಾಧರ ಅವರು? ನಿಮ್ದಾಗಿದ್ದಂತೆ ನೋಡ್ರಿ, ಆರ್ ನಂಬರ್ ನೋಡ್ರಿ.
ಮೂವತ್ತೊಂಬತ್ತು ಐನೂರ ಏಳು ಅವ್ರ ನಂಬರ್ ಬರ್ಕಳಿ. ಇನ್ನೊಬ್ಬರು ಸಿದ್ದಗಂಗಮ್ಮ ಚಂದ್ರಶೇಖರ್ ಮೂವತ್ತೊಂಬತ್ತು ನಾನೂರ ತೊಂಬತ್ತೊಂಬತ್ತು. ಇದೆರಡು ಆಗಿಲ್ಲ ಕಂಡು ಬಂದಿದೆ, ಮೂರು ಆಗಿಲ್ಲ ಅಂತ ಹೇಳಿ ಕಂಡು ಬಂದಿದೆ.
ಇಲ್ಲಿ ಮೂರು ಎಷ್ಟು ದಿನ ಮಾಡ್ಕೊಡ್ತೀರಿ ಸಾಹೇಬ್ರೆ?
ಸರ್, ಮೂರಕ್ಕೆ ಆಧಾರ ಮತ್ತೆ ಪಾಣಿ ಕೊಟ್ರೆ ಇನ್ನೊಂದ್ ಎರಡು ದಿನದಲ್ಲಿ ಆರು ನಂಬರ್ ಕೊಡ್ತೀವಿ ಸರ್.
ಎರಡು ದಿನ ಬಗೆಹರಿಸ್ಕೊಡ್ತೀರಾ?
ಯಾಕಂದ್ರೆ ಸರ್ ಇದರಲ್ಲಿ ಏನು ಅನ್ಯಾಯ ಆಗಿಲ್ಲ, ಎಲ್ಲ ರಿಸೀಟ್ ನಂಬರ್ ಇದೆ ನಮ್ಗೆ, ಎಲ್ಲ ದುಡ್ಡು ಕಟ್ಟಿದ್ದಾರೆ, ವರ್ಕ್ ಆರ್ಡರ್ ಆಗಿದೆ, ಯಾವ್ದು ನಿಗಮ ನಿಯಮಾನುಸಾರ ಕೆಲಸನೂ ಆಗಿದೆ. ಅಲ್ಲಿ ಆರ್ ನಂಬರ್ ಒಂದು ಇಶ್ಯೂ ಮಾಡಿಲ್ಲ ಅನ್ನೋದಷ್ಟೇ ಈಗ ನನ್ ನಮ್ಗೆ ಬಂದಿದೆ. ಈಗ ಮೊನ್ನೆ ಲಾಸ್ಟ್ ವೀಕ್ ಹೇಳಿದ್ರು, ನಾವು ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿದೀವಿ, ಹಾಗಾಗಿ ಆಗಿಲ್ಲ ಅಂತ ಕಂಡು ಬಂದಿದೆ. ಇದೆರಡನ್ನ ಇವತ್ತೇ ಈ ರೈತರು ಯಾರಿದ್ದಾರೆ ಅವರು ಆಧಾರ್ ಆಧಾರ್ ನಂಬರ್ ಪಾಣಿ ಇದೆರಡು ತಂದ್ಕೊಟ್ಟು ನಮ್ಮ ಡಾಕ್ಯುಮೆಂಟ್ಗಳಿಗೆ ಸೈನ್ ಮಾಡಿಕೊಟ್ರೆ ಇದೇ ಗುತ್ತಿಗೆದಾರರ ಮುಖಾಂತರ ಕಸ್ಬಿಟ್ಟು ಎಲ್ಲ ಮಾತಾಡಿದೀವಿ. ಅದೇ ಗುತ್ತಿಗೆದಾರರಿಂದಲೇ ನಂಬರ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ನಾವು. ಎರಡೇ ದಿನ ಸರ್, ಇವತ್ತು ಕೊಟ್ಟರೆ ನಾಳೆನೇ ಕೊಡ್ತೀವಿ.
ಈಗ ಬಂಧುಗಳೇ, ಈಗ ಅಧಿಕಾರಿಗಳು ತಮ್ಮ ಗಮನಕ್ಕೆಲ್ಲ ಬಂದಿರ್ತ ಅವ್ರು ಕೇಳಿಸ್ಕೊಂಡಿದ್ರಿ. ಈಗಾಗಲೇ ಎರಡು ರೈತರದ್ದು ಆರ್ ಆರ್ ನಂಬರ್ ಅನುಮೋದನೆ ಮಾಡಿದ್ದಾರೆ. ಇಲ್ಲಿ ಮೂರು ರೈತರದ್ದು ಆಧಾರ್ ಮತ್ತೆ ಆರ್ ಟಿ ಸಿ ಮತ್ತೆ ಆಧಾರ್ ಕೊಟ್ರೆ, ಜೆರಾಕ್ಸ್ ಕೊಟ್ರೆ ಎರಡರಿಂದ ಮೂರು ದಿನದಲ್ಲಿ ನಿಮ್ ಸಮಸ್ಯೆ ಬಗೆಹರಿಸ್ಕೊಡ್ತಾರೆ.
ನಾಳೆನೆ ನಾಳೆನೆ ಕೊಡ್ತೀವಿ
ಒಂದ್ ನಿಮಿಷ ನಿಮಿಷ ಕೆಂಪರಾಜ್, ಎರಡರಿಂದ ಮೂರು ದಿನದಲ್ಲಿ ನಿಮ್ ಸಮಸ್ಯೆ ಬಗೆಹರಿಸ್ತದೆ. ನೋಡ್ರಿ ಸಾಹೇಬ್ರೆ, ನಿಮ್ಮ ಚಾಮುಂಡೇಶ್ವರಿ ಜೆಸ್ಕಾಂ ಬೋರ್ಡ್ ಚೇರ್ಮನ್ರು ಬೆಳಗ್ಗೆ ಎದ್ರೆ ನಾನು ಅವರು ಜೊತೆ ವಾಕ್ ಮಾಡೋದು ಕೇಳ್ರಿ.
ಸರ್. ಹೇಳಿ ಸರ್.
ಪಾಪ ಇವ್ರು ಕೆಲವು ಗೊತ್ತಿಲ್ಲ, ಕೆಲವು ಕೇಳ್ತಾರೆ. ಒಂದು ಕೇರಳ ಹೇಳ್ಬಿಡ್ತೀನಿ ಚಾಡಿಯ ನಾನು. ರೈತರು ಒಂದೊಂದ್ ದಿನ ಈ ಕೆ ಬಿ ಆಫೀಸ್ನ ಮುತ್ತಿಗೆ ಹಾಕ್ಬಾರ್ದು, ರೈತರಿಗೆ ತೊಂದರೆ ಕೊಡಬಾರ್ದು. ಸರ್ಕಾರ ಹೇಳ್ತದೆ ಮನೆ ಬಾಗಿಲಿಗೆ ನಿಮಗೆ ಸವಲತ್ತು ಕೊಡ್ತೀವಿ, ಡಿ ಸಿ ನಡೆ ಹಳ್ಳಿ ಕಡೆ ಅಂತ. ಎಲ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡ್ತೀವಿ ಅಂತ ಎಲ್ರಿ?
ಇಪ್ಪತ್ನಾಲ್ಕು ಗಂಟೆ ಒಳಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಟಿ ಸಿ ಕೊಡ್ತೀವಿ ಅಂತ ಹೇಳಿ.
ಈಗ ಆಗದ್ ಬೇಡ, ಆಗಿದೆ, ಕೆಲವು ವ್ಯತ್ಯಾಸ ಆಗಿದೆ. ನಮ್ಮ ಮುಖಂಡರಾದಂತ ಹಾಸನ ಜಿಲ್ಲಾಧ್ಯಕ್ಷರು ದಯಾಣ್ಣ ಹಾಗೂ ನಮ್ಮ ಸಹೋದರಿ ನಾಗವೇಣಿಯವರ ಸಮ್ಮುಖದಲ್ಲಿ ಇವತ್ತೇನು ಆಗದೆ ಕಾರ್ಯಕ್ರಮ ಯಶಸ್ವಿ ಆಗದೆ.
ನಾವೇ.
ನಾವಿಲ್ಲಿ ಯಾರ ವಿರುದ್ಧನೂ ಸ್ಟ್ರೈಕ್ ಮಾಡಕ್ ಬಂದಿಲ್ಲ, ಯಾರ ವಿರುದ್ಧನೂ ನಾವು ಅಪಸ್ವರ ಹೇಳಕ್ ಬಂದಿಲ್ಲ. ನೀವು ನಮ್ಮ ಸೇವಕರು, ನಾವು ನಿಮ್ಗೆ ಅನ್ನದಾತರು. ಹಿಂದೆ ಹೇಳ್ತಾ ಇದ್ರು ಪ್ರೊಫೆಸರ್ ನಾರಾಯಣಸ್ವಾಮಿ ಅವರು, ಪುಟ್ಟಣಿಯವರು, ನಮ್ ಜೀಪು ನಮ್ ಚಡ್ಡಿ ನಮ್ ಲಾಠಿ ಅಂತ. ಈಗ ಅದ್ ಭಾಷೆ ನಡೆಯಲ್ಲ, ನಾವು ಅದ್ ಹೇಳಕ್ ರೆಡಿ ಇಲ್ಲ. ಗೌರವಯುತವಾಗಿ ಗೌರವಿಸ್ತೀವಿ, ನೀವು ಗೌರವಿಸ್ಕೋಬೇಕು. ಬಾರ್ಕೋಲ್ ಚಳುವಳಿ, ಜೈಲ್ಬೋರ್ ಚಳುವಳಿ ಅವೆಲ್ಲ ಒಬ್ಬ ಹಿರಿಯ ಹೋರಾಟಗಾರರು ಹೇಳ್ತಾರೆ, ಅದೆಲ್ಲ ನಡೀಕಿಲ್ಲ. ಈಗ ನಾವು ಪ್ರೀತಿಯಿಂದ ಗೆಲ್ತೀವಿ, ನಿಮ್ನ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತೀವಿ. ನಾವು ನಿಮ್ ಕಾರ್ಗೆ ಗಾಜಿಗೆ ಹೊಡಿಕಿಲ್ಲ, ಆಫೀಸ್ ಗಾಜ್ ಹೊಡೆದಾಕಿಕ್ಕಿಲ್ಲ.
ಮಹಾತ್ಮ ಗಾಂಧೀಜಿ ಕೊಟ್ಟಂತ
ಸರ್ ಕೇಳಿ ಸರ್, ಸರ್ ಪಾಪ ಅವ್ರಿಗೆ ಗೊತ್ತಿಲ್ಲ ಕೆಲವ್ರಿಗೆ. ಏ, ಇರಿ ಸರ್, ಪಾಪ ಕೆಲವ್ರಿಗೆ ಗೊತ್ತಿಲ್ಲ ಸರ್, ಏನೋ ಆಕ್ರೋಶದಲ್ಲಿ ಮಾತಾಡಿರ್ತಾರೆ ರೈತರು. ನೀವು ರೈತರ ಮಕ್ಕಳೇ, ಒಂದ್ ನಿಮಿಷ ಕೇಳಿ ಸರ್ ದಯವಿಟ್ಟು. ಬೇರೆಯವ್ರ ತರ ನಾವು ಅವ್ರ ತರ ನಮಗೂ ಅವ್ರಿಗೂ ವ್ಯತ್ಯಾಸ ಇದೆ ಸರ್, ಕೇಳಿ ಸರ್. ಏನೋ ಮಿಸ್ ಮಾತಾಡಿರ್ತಾರೆ
ಹೊರಗಡೆ ಬಂದು ಕೆಲಸ ಮಾಡಿ ರೈತರಿಗೆ ಸಪೋರ್ಟ್ ಮಾಡಿ ಎಲ್ಲ
ನೋಡಿ ಸರ್,
ಮಾಡ್ಕೊಡ್ತೀವಿ.
ನೋಡಿ ಸರ್, ಪಾಪ ನಿಮ್ ಬಗ್ಗೆ ನಿಮ್ ಬಗ್ಗೆ ಯಾರು ಮಾತಾಡ್ತಾರ ಸರ್?
ಸರ್,
ನಿಮ್ ಬಗ್ಗೆ ಯಾರು ಮಾತಾಡ್ತಾರ? ಪಾಪ ಯಾರೇ ಗೊತ್ತಿಲ್ಲ ಮಾತಾಡ್ಬಿಟ್ಟು.